Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬೆಂಗಳೂರಿನಲ್ಲಿ ಮಧ್ಯರಾತ್ರಿಯಿಂದ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಬೆಳಂಬೆಳಗ್ಗೆ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳು ಪರದಾಡಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ರಾತ್ರಿಯಿಂದ ಮಳೆ ಆಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳು ಒದ್ದಾಡಿದ್ರು. ಅದು ಕೂಡ ಹಬ್ಬ ಕೊನೆ ದಿನ ಆಗಿರೋದ್ರಿಂದ ಒಂದಷ್ಟು ಮಂದಿ ಇವತ್ತು ಹಬ್ಬ ಮಾಡುವಂಥವ್ರು ಇರ್ತಾರೆ. ಅವರೆಲ್ಲರೂ ಕೂಡ ಬೆಳಗ್ಗೆ ಒಂದಷ್ಟು ಖರೀದಿಗೆ ಅಂತ ಬಂದಿದ್ರು. ಆದರೆ ಮಳೆಯಿಂದಾಗಿ ಕಿರಿಕಿರಿ ಆಯಿತು. ನಮ್ಮ ಪ್ರತಿನಿಧಿ ಪ್ರದೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡಿ.
ಬೆಂಗಳೂರಿನಲ್ಲಿ ದೀಪಾವಳಿ ಹಬ್ಬದ ಕೊನೆಯ ದಿನದ ಸಂಭ್ರಮಕ್ಕೆ ಜನರು ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಮತ್ತೊಂದು ಕಡೆ ಮಧ್ಯರಾತ್ರಿಯಿಂದ ಶುರುವಾಗಿರುವಂತಹ ಜಿಟಿ ಜಿಟಿ ಮಳೆಯಿಂದಾಗಿ ಕೆಆರ್ ಮಾರುಕಟ್ಟೆಯಲ್ಲಿ ಖರೀದಿಗೆ ಬಂದಿರುವಂತಹ ಜನರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು ದೃಶ್ಯದಲ್ಲಿ ನೀವು ಗಮನಿಸಬಹುದು. ನಾನೀಗ ಬೆಂಗಳೂರಿನ ಕೇಂದ್ರ ಮಾರುಕಟ್ಟೆಯಾಗಿರುವಂತಹ ಕೆಆರ್ ಮಾರುಕಟ್ಟೆಯಲ್ಲಿ ಇದ್ದೀನಿ. ಮಧ್ಯರಾತ್ರಿಯಿಂದನೂ ಸಹ ಇಲ್ಲಿ ಜಿಟಿ ಜಿಟಿ ಮಳೆಯ ಕಾರಣಕ್ಕಾಗಿ ವ್ಯಾಪಾರಸ್ಥರು ಮತ್ತು ಖರೀದಿಗೆ ಬಂದಿರುವಂತಹ ಜನರು ಮಳೆಯಿಂದಾಗಿ ಸ್ವಲ್ಪ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ವ್ಯಾಪಾರಸ್ಥರು ತಮ್ಮ ಹೂಗಳು ಮತ್ತು ಹೂವಿನ ಹಾರ, ಹೂಗಳನ್ನೆಲ್ಲವೂ ಸಹ ಇಲ್ಲಿ ದಾರಿಯಲ್ಲೇ ಇಟ್ಕೊಂಡಿದ್ದಾರೆ. ಮಳೆಯಿಂದಾಗಿ ಅವರು ವ್ಯಾಪಾರವನ್ನ ಮಾಡ್ಲಿಕ್ಕೂ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಖರೀದಿಗೆ ಜನರು ಕೂಡ ಬರಲು ಹಿಂದೇಟನ್ನ ಆಗ್ತಾ ಇದ್ದಾರೆ. ಹಾಗೆ ಖರೀದಿಗೆ ಬಂದವರು ಸಹ, ಅಂದ್ರೆ ಬೆಂಗಳೂರಿಗರು ಸಹ ಸ್ವಲ್ಪ ಮಳೆಯಿಂದಾಗಿ ಖರೀದಿಯನ್ನ ಮಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ಅವೆನ್ಯೂ ರೋಡ್ ಏನು ಕಾಣ್ತಾ ಇದೆ ಅದ್ರ ತುಂಬವೂ ಸಹ ಕೆನೋಪಿಗಳನ್ನ ಹಾಕೊಂಡು ಹೂವಿನ ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ನಿನ್ನೆಯಿಂದನೂ ಸಹ ಮಳೆಯ ವಾತಾವರಣ ಬೆಂಗಳೂರಿನಲ್ಲಿ ಇತ್ತು. ಹೀಗಾಗಿ ಮಧ್ಯರಾತ್ರಿಯಿಂದನೂ ಸಹ ಕೆನೋಪಿಗಳನ್ನ ಹಾಕೊಂಡು ಜನರು, ಅಂದ್ರೆ ವ್ಯಾಪಾರಸ್ಥರು ವ್ಯಾಪಾರ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೂ ಸಹ ಮಳೆಯೂ ಕೂಡ ಬಂದಿರೋ ಕಾರಣಕ್ಕಾಗಿ ಸ್ವಲ್ಪ ಯಾವುದೇ ರೀತಿಯಾದ ಕೆನೋಪಿಗಳನ್ನ ಹಾಕೊಂಡಿದ್ರು ಸಹ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ಜಿಟಿ ಜಿಟಿ ಮಳೆ ಬರ್ತಾ ಇರುವಂತದ್ದು, ಜೋರಾದ ಮಳೆ ಬರ್ತಾ ಇಲ್ಲ. ಹೀಗಾಗಿ ವ್ಯಾಪಾರ ಕೂಡ ಮುಂದುವರೆದಿದೆ. ಜನರು ಕೂಡ ಈ ಒಂದು ಜಿಟಿ ಜಿಟಿ ಮಳೆಯಲ್ಲೂ ಸಹ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಹಬ್ಬದ ಕೊನೆ ದಿನ ಆಗಿರೋ ಕಾರಣಕ್ಕಾಗಿ ಇವತ್ತು ಕೊನೆಯ ಮಳೆ ಆದ್ರೂ ಸಹ ನಾವು ವ್ಯಾಪಾರವನ್ನ ಮಾಡಬೇಕು, ಖರೀದಿಯನ್ನ ಮಾಡಿ ಮನೆಗಳಲ್ಲಿ ಹಬ್ಬವನ್ನ ಆಚರಿಸಬೇಕು ಅನ್ನೋ ಕಾರಣಕ್ಕಾಗಿ ಹೂವಿನ ಹಾರ ಆಗಿರ್ಬೋದು, ಅಥವಾ ಇಲ್ಲಿ ನಮ್ಮ ಪಕ್ಕದಲ್ಲಿ ಹಣ್ಣಿನ ಮಾರ್ಕೆಟ್ ಇದೆ, ಆ ಹಣ್ಣನ್ನು ತೆಗೆದುಕೊಳ್ಳೋಕ್ಕಾಗಿರ್ಬೋದು, ಈ ರೀತಿಯಾಗಿ ತಮ್ಮ ಮನೆ ಕಚೇರಿಗಳಲ್ಲಿ ಹಬ್ಬವನ್ನ ಸಂಭ್ರಮದಿಂದ ಸಡಗರದಿಂದ ಆಚರಿಸೋಕ್ಕೋಸ್ಕರ ಮಳೆಯ ನಡುವೆಯೂ ಸಹ ಜನರು ವ್ಯಾಪಾರವನ್ನ ಮಾಡ್ತಾ ಇರುವಂತದ್ದು ಕೆಆರ್ ಮಾರುಕಟ್ಟೆಯಲ್ಲಿ ಇದು ಕಂಡು ಬರ್ತಾ ಇರುವಂತಹ ದೃಶ್ಯ. ಇನ್ನು ಬೆಂಗಳೂರಿನ ಅನೇಕ ಕಡೆ, ಅಂದ್ರೆ ಕೆಆರ್ ಮಾರುಕಟ್ಟೆಯನ್ನ ಹೊರತುಪಡಿಸಿ ಕಾರ್ಪೊರೇಷನ್ ಸರ್ಕಲ್ ಆಗಿರ್ಬೋದು, ಟೌನ್ ಹಾಲ್ ಕಡೆ ಆಗಿರ್ಬೋದು, ಅಥವಾ ರಿಚ್ಮಂಡ್ ಸರ್ಕಲ್, ಶಾಂತಿನಗರ, ಮೆಜೆಸ್ಟಿಕ್ ಭಾಗದಲ್ಲೂ ಸಹ ಮಧ್ಯರಾತ್ರಿಯಿಂದನೇ ಜಿಟಿ ಜಿಟಿ ಮಳೆ ಬಂದಿದ್ದರಿಂದ ಬೈಕ್ ಸವಾರರು ಮತ್ತು ಸಾರ್ವಜನಿಕರು ಕೊಂಚ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಂದ್ರ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.